Hi friends, welcome to my channel. ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪೂರ್ತಿ ವಿಡಿಯೋ ಮಾಡಿ. ನಿಮ್ಮೆಲ್ಲರ ಸಪೋರ್ಟು ತುಂಬ ಅಗತ್ಯ. ಇವತ್ತು ಆಸೆ ಧಾರಾವಾಹಿಯಲ್ಲಿ ಸೂರ್ಯನ ಕಂಡ್ರೆ ಶಾಂತಿಗೆ ಯಾಕೆ ಸಿಟ್ಟು ಅಂತ ಹೇಳಿ ಅಸಲಿ ಕಾರಣ ಏನಿದೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಆಸೆ ಸೀರಿಯಲ್ಲು ರಮೇಶ್ ಅರವಿಂದ್ ಅವರು ನಿರ್ದೇಶನ ಮಾಡಿ ತೆಗಿತಾ ಇರೋದು ಅವ್ರದ್ದೇ ಇದು. ಇದರಲ್ಲಿ ಇಲ್ಲಿ ಶಾಂತಿಯವರಿಗೆ ಮೂರು ಜನ ಗಂಡು ಮಕ್ಕಳು, ರವಿ, ಮನೋಜ, ಸೂರ್ಯ ಅವರು. ಇಲ್ಲಿ ಸೂರ್ಯ ಅವರು ಈ ಕಡೆ ಸೂರ್ಯನ ಕಂಡ್ರೆ ಅವರಿಗೆ ಆಗಲ್ಲ. ಯಾವಾಗಲೂ ಸೂರ್ಯನ ಮೇಲೆ ಸಿಟ್ಟಾಗಿ ಇರ್ತಾರೆ, ಬೈತಾನೆ ಇರ್ತಾರೆ. ಯಾಕೆ, ಅಸಲಿ ಕಾರಣ ಏನು, ಅದನ್ನು ತಿಳಿದುಕೊಳ್ಳೋಣ ಬನ್ನಿ. ಇದಕ್ಕೆ ಮುಖ್ಯ ಕಾರಣ ಅಂದರೆ ಸೂರ್ಯ ಸಣ್ಣವನಿದ್ದಾಗ ಮಾಡದೇ ತಪ್ಪಿಗೆ ಜೈಲಿಗೆ ಹೋಗಿರ್ತಾನೆ, ಹೋಗಿ ಬಂದಿರ್ತಾನೆ. ಇದರಿಂದ ತುಂಬ ಅವಮಾನಗಳಾಗಿರುತ್ತದೆ. ಅಲ್ಲದೆ ಸೂರ್ಯ ಕುಡಿತದ ಚಟ ಹೊಂದಿರುತ್ತಾನೆ. ಅದಕ್ಕೆ ಶಾಂತಿಗೆ ಸೂರ್ಯನ ಕಂಡರೆ ಅಷ್ಟಾಗಿ ಇಷ್ಟ ಇರುವುದಿಲ್ಲ ಅಂತ ಹೇಳಿ ತಿಳಿದು ಬಂದಿದೆ. ಮನೋಜ ಏನು ಕೆಲಸ ಮಾಡದೇ ಇದ್ದರೂ ಶಾಂತಿಯವರಿಗೆ ಅವನ ಮೇಲೆ ತುಂಬ ಅಕ್ಕರೆ ಇದೆ. ಹಾಗಾಗಿ ಸೂರ್ಯ ತಂದೆಯ ಪ್ರೀತಿಯ ಮಗನಾಗಿ ಮನೆಯಲ್ಲೇ ಇದ್ದಾನೆ. ಈ ಕಡೆ ಶಾಂತಿಯವರು ಸೂರ್ಯನ ಮೇಲೆ ಎಷ್ಟೇ ಕೋಪ ಮಾಡಿಕೊಳ್ಳಿ, ಎಷ್ಟೇ ಕೂಗಾಡಿದ್ರು ಕೂಡ ಸೂರ್ಯ ಅವರ ಮೇಲೆ ಕೋಪ ಮಾಡಿಕೊಳ್ಳದೆ ಅವರ ಜೊತೆ ಚೆನ್ನಾಗಿ ಇದ್ದಾನೆ. ಶಾಂತಿಯವರು ಏನೇ ಮಾತನಾಡಿದರೂ ಸೂರ್ಯ ಅದನ್ನು ತಮಾಷೆಯಾಗಿ ತೆಗೆದುಕೊಳ್ಳುತ್ತಾನೆ ಅಂತ ಹೇಳಿ ಕೆಲವರು ತಿಳಿಸ್ತಾ ಇದ್ದಾರೆ. ಹಾಗೆ ಮುಂದಿನ ಸಂಚಿಕೆಗಳಲ್ಲಿ ಅಮ್ಮ ಮಗ ಇಬ್ಬರು ಒಂದಾಗಲಿ, ಅವರ ಅವರ ನಡುವೆ ಇರುವಂಥ ಭಿನ್ನಾಭಿಪ್ರಾಯಗಳೆಲ್ಲ ದೂರ ಸರಿಯಲಿ. ಮುಂದಿನ ಸಂಚಿಕೆಗಳಲ್ಲಿ ಏನೇನಾಗುತ್ತೆ ಅಂತ ಹೇಳಿ ಮುಂದೆ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.